Hi friends, welcome back to Maitri's Cooking and Creations. ನಾನು ನಿಮಗೆ ಇವತ್ತೊಂದು innovative Mysore Pak ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಹಲಸಿನ ಹಣ್ಣು ಸೀಸನ್ನು ಮುಗಿತಾ ಬಂತಲ್ವ, ಅದಕ್ಕೋಸ್ಕರ ಹಲಸಿನ ಹಣ್ಣಿಂದ ಒಂದು ಬೆಸ್ಟ್ ರೆಸಿಪಿಯನ್ನು ಮಾಡೋಣ ಅಂತ. ಅದಕ್ಕೆ ನಾವು ಫಸ್ಟು ಹಲಸಿನ ಹಣ್ಣನ್ನು ಕೊಯ್ಕೊಂಡು ಬರೋಣ. ನಮ್ಮ ತೋಟದಲ್ಲಿ ಚೆನ್ನಾಗಿರುವಂಥ ಹಲಸಿನ ಹಣ್ಣು ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ತೋಟಕ್ಕೆ ಹೋಗಿ ಹಲಸಿನ ಹಣ್ಣನ್ನೆಲ್ಲ ಕೊಯ್ಕೊಂಡು ಬರ್ತಾ ಇದ್ದೀನಿ. ಇದು ಹಣ್ಣಾದ ನಂತರ ಚೆನ್ನಾಗಿ ಹಣ್ಣಾಗಬೇಕು. ಹಣ್ಣಾದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳ್ತೀವಿ. ಹಲಸಿನ ಹಣ್ಣು ಅಂದರೆ ನಮ್ಮ ಕಡೆ ಮೆತ್ತಗಿರುವಂತಹ ಸೊಳೆಗಳಿಗಷ್ಟೇ ಹಲಸಿನ ಹಣ್ಣು ಅಂತ ಹೇಳ್ತೀವಿ. ಇದಕ್ಕೆ ನಾವು ಬಕ್ಕೆ ಹಣ್ಣು ಅಂತ ಹೇಳೋದು. ಆದರೆ ಬೆಂಗಳೂರು ಕಡೆ ಎಲ್ಲ ಇದಕ್ಕೆ ಹಲಸು ಅಂತಾನೆ ಹೇಳ್ತಾರೆ. ನೋಡಿ, ಚೆನ್ನಾಗಿ ಹಣ್ಣಾಗಿರುವಂತಹ ಹಣ್ಣನ್ನು ನಾನು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ಬಿಡಿಸಿಟ್ಕೊಂಡಂಥ ಹಣ್ಣನ್ನು ನಾನು ತುಂಬ ಸಾಫ್ಟಾಗಿ ನಾನು ಅದರ ಪಲ್ಪನ್ನು ಮಾಡ್ಕೋತೀನಿ. ಅಂದರೆ ಒಂದು ಗಂಟು ಇರಬಾರ್ದು, ಆ ತರಹ ಪಲ್ಪ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಎರಡು ಕಪ್ನಷ್ಟು ಪಲ್ಪನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಒಂಚೂರು ಗಂಟು ಇಲ್ಲದೇ ಎಷ್ಟು ಚೆನ್ನಾಗಿ ಪಲ್ಪಾಗಿದೆ ಅಂತ. ಈ ಥರ ಆಗಬೇಕು. ನೀರೇನು ಇದಕ್ಕೆ ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಇದು ಪಲ್ಪ್ ಚೆನ್ನಾಗಾಗತ್ತೆ. ನಂತರ ನಾನು ಕಡಲೆ ಹಿಟ್ಟನ್ನು ಕೂಡ ಎರಡು ಕಪ್ನಷ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ನಾನು ಸ್ಟ್ರೈನರ್ನ ಸಹಾಯದಿಂದ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಕಡಲೆ ಹಿಟ್ಟಲ್ಲಿ ಗಂಟಿರುತ್ತೆ, ಅದಕ್ಕೋಸ್ಕರ ನಾವು ಈ ತರಹ ಮಾಡೇನೆ ಹಾಕಬೇಕು. ನಾನು ಈ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಇದು ತುಂಬ ಬಣ್ಣ ಚೇಂಜ್ ಆಗುವಷ್ಟೆಲ್ಲ ಬಿಸಿ ಆಗಬೇಕು ಅಂತಿಲ್ಲ. ಸ್ವಲ್ಪ ಬಿಸಿ ಆಗುವಷ್ಟು ನಾನು ಕೈಯಲ್ಲಿ ಮುಟ್ಟಿದರೆ ನಮಗೆ ಬಿಸಿ ಅನಿಸ್ಬೇಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ನಾನು ಈ ಕಡಲೆ ಹಿಟ್ಟನ್ನು ಬೇರೆ ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಇದೇ ಬಾಣಲೆಯಲ್ಲೇ ನಾನು ಸಕ್ಕರೆಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸಕ್ಕರೆಯನ್ನು ನಾನು ನಾಲ್ಕು ಕಪ್ನಷ್ಟು ಹಾಲ್ ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ನಾವು ಕಡಲೆ ಹಿಟ್ಟು ಎಷ್ಟು ಹಾಕ್ತೀವೋ ಅದರ ಡಬಲ್ ಸಕ್ಕರೆ ಹಾಕಿದರೆ ಸ್ವೀಟ್ನೆಸ್ಸು ಕರೆಕ್ಟಾಗಿರುತ್ತೆ. ಈ ಸಕ್ಕರೆಗೆ ನಾನು ನೀರನ್ನು ಆ್ಯಡ್ ಮಾಡೋದಿಲ್ಲ. ನೀರಿನ ಬದಲು ನಾನಿಲ್ಲಿ ಹಲಸಿನ ಹಣ್ಣಿನ ಪಲ್ಪನ್ನು ಹಾಕಿ ನಾನು ಸಕ್ಕರೆಯನ್ನು ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಕಪ್ನಷ್ಟು ಹಲಸಿನ ಹಣ್ಣಿನ ಪಲ್ಪನ್ನು ಹಾಕ್ಕೊಂಡೆ. ಇವಾಗ ಸಕ್ಕರೆಯನ್ನು ಸಣ್ಣೂರಿನಲ್ಲಿ ಕರಗಿಸ್ಕೊಳ್ತೀನಿ. ಯಾಕೆಂದರೆ ಈ ಸಕ್ಕರೆ ಕರಗೋದು ಮೊದಲು ನಾವು ಗ್ಯಾಸನ್ನು ದೊಡ್ಡ ಮಾಡಿ ಇಟ್ಕೊಂಡ್ರೆ ಬೇಗ ತಳ ಹತ್ತೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಸಕ್ಕರೆ ಕರಗಿದ ನಂತರ ನಾವು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಮೊದಲೇ ಬಿಸಿ ಮಾಡ್ಕೊಂಡಂಥ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಬಿಸಿ ಮಾಡ್ಕೋಬೇಕು. ನೋಡಿ, ಇವಾಗ ಸಕ್ಕರೆ ಕರಗ್ತಾ ಇದೆ. ನಾನು ಇವಾಗ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನಾನು ಇದಕ್ಕೆ ನಾಲ್ಕು ಕಪ್ನಷ್ಟು ತುಪ್ಪವನ್ನು ಕೂಡ ತಗೊಂಡಿದ್ದೀನಿ. ತುಪ್ಪವನ್ನು ಕೂಡ ಸೈಡ್ನಲ್ಲಿ ಬಿಸಿಗಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎರಡು ಕಪ್ಪು ಎಣ್ಣೆ, ಎರಡು ಕಪ್ಪು ತುಪ್ಪ ಕೂಡ ಹಾಕ್ಕೊಳ್ಬೋದು.
ನೋಡಿ, ತುಪ್ಪ ತುಂಬ ಬಿಸಿಯಾಗಿದೆ. ಬಿಸಿ ಬಿಸಿಯಾದಂತಹ ತುಪ್ಪವನ್ನು ಮಧ್ಯದಲ್ಲಿ ಒಂದು ಎರಡೆರಡು ಸೌಟ್ನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದೇ ಸಲ ತುಪ್ಪವನ್ನು ಹಾಕಬಾರ್ದು. ತುಪ್ಪ ಎಲ್ಲ ಹೀರ್ಕೊಳ್ತಾ ಬಂದಂಗೆ ಮತ್ತೆ ತುಪ್ಪವನ್ನು ಆ್ಯಡ್ ಮಾಡ್ತಾ ಬರೋದು. ನೋಡಿ, ಇವಾಗ ನಾನು ಎಲ್ಲ ತುಪ್ಪವನ್ನು ಹಾಕಿದೆ. ನೋಡಿ, ನಾಲ್ಕು ಕಪ್ನಷ್ಟು ತುಪ್ಪವನ್ನು ಕರೆಕ್ಟಾಗಿ ಹಾಕಿದ್ದೀನಿ. ಮೈಸೂರು ಪಾಕ್ ಮಾಡೋ ಹೊತ್ತಿಗೆ ಯಾವಾಗಲೂ ಮೆಜರ್ಮೆಂಟು ಕರೆಕ್ಟಾಗಿರಬೇಕು. ಮೆಜರ್ಮೆಂಟ್ ನಿಮ್ಮದು ಕರೆಕ್ಟಾಗಿದ್ದರೆ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ. ಇದಂತೂ ಮೈಸೂರು ಪಾಕು ತುಂಬ ಫ್ಲೇವರ್ ಇರುತ್ತೆ, ಹಲಸಿನ ಹಣ್ಣಿನ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಹಲಸಿನ ಹಣ್ಣು ಇಷ್ಟ ಆಗೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋವನ್ನು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದು ಸ್ವಲ್ಪ ಗೂಡು ಗೂಡಾಗಿ ಬಂದು ಪಾತ್ರೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ಅಲ್ವಾ, ಆ ಹದದಲ್ಲಿ ನಾವು ಇಳಿಸ್ಬೇಕಾಗತ್ತೆ. ತುಂಬ ಗೂಡಾಗಿರುತ್ತೆ, ಆದ್ರೂ ಇದು ಒಳಗಡೆ ಎಲ್ಲ ಪೊಳ್ಳು ಥರ ಬಿಟ್ಕೊಳ್ಳಲ್ಲ, ಯಾಕೆಂದರೆ ನಾವು ಹಲಸಿನ ಹಣ್ಣಿನ ಪಲ್ಪ್ ಹಾಕಿರೋದ್ರಿಂದ ಆ ಥರ ಬರುತ್ತೆ. ನೋಡಿ, ಎಷ್ಟೊಂದು ಗೂಡಾಗಿ ನಿಮಗೆ ಕಾಣಿಸ್ತಾ ಇದೆ. ಆದರೆ ನಾವು ಕಟ್ ಮಾಡಿದಾಗ ತುಂಬ ಹೋಲು ಹೋಲ್ ಥರ ಇರಲ್ಲ ಇದು. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಪೂರ್ತಿ ತಣ್ಣಗಾದ ನಂತರ ಇದು ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಸ್ವಲ್ಪ ಬಿಸಿ ಇರೋ ಹೊತ್ತಿಗೆ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಡಬೇಕು. ಆಮೇಲೆ ಪೂರ್ತಿ ತಣ್ಣಗಾದ ನಂತರ ಕಟ್ ಮಾಡೋಕ್ಕೆ ಬರೋದಿಲ್ಲ ಅಂತ. ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಂತ ನೀವು ನೋಡಬಹುದು. ಗಟ್ಟಿಯಾಗಿಯೂ ಕೂಡ ಬರುತ್ತೆ ಇದು. ತುಂಬ ಈ ತುಂಬ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಪೀಸಸ್ ಆಗಿದೆ ಅಂತ, ಗಟ್ಟಿಯಾಗಿಯೇ ಆಗಿದೆ, ಸಾಫ್ಟ್ ಏನಾಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ ನೋಡ್ಬೋದು. ಟೇಸ್ಟೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಇವಾಗ ಹಲಸಿನ ಹಣ್ಣಿನ ಸೀಸನ್ ಮುಗಿಯೋ ಮೊದಲೇ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಯಾವುದೇ ಹಲಸಿನ ಹಣ್ಣಿನ ಪಲ್ಪ್ ಹಾಕಿದ್ರೂ ಕೂಡ ನಡೆಯುತ್ತೆ. ಬಕ್ಕೆ ಹಣ್ಣು, ಹಲಸು ಅಂತ ನಾನು ಎರಡು ಥರ ಇರುತ್ತೆ ಅಂತ ಹೇಳಿದೆ ಅಲ್ವಾ, ಯಾವ್ದು ಹಾಕಿದ್ರೂ ನಡೆಯುತ್ತೆ. ಆದರೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಎರಡು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ಪು ಪಲ್ಪ್ ಹಾಕಿದರೆ ಸಾಕಾಗತ್ತೆ. ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಖಂಡಿತ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.